ಸ್ನೇಹಿತರೆ, ಜನಸೇವಕ ಆಶ್ರಮದಿಂದ ದೇವರ ಮಕ್ಕಳಿಗೆ ಈ ದಿನ ಸಂಕ್ರಾಂತಿ ಹಬ್ಬದ ಊಟ. ನಿಮಗೂ ಕೂಡ ಹಾಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಮ್ಮ ದೇವರ ಮಕ್ಕಳ ವತಿಯಿಂದ ಎಲ್ಲರ ಕಡೆಯಿಂದನೂ. ಪ್ರತಿಯೊಬ್ಬರು ಯಾರ್ಯಾರು ನೋಡ್ತಾ ಇದ್ದೀರಾ ವಿಡಿಯೋನ ದಯವಿಟ್ಟು ಶೇರ್ ಮಾಡಿಕೊಡಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ. ನಾವು ಮಾಡ್ತಕ್ಕಂಥ ಒಂದು ಸೇವೆ ಅನಾಥರ, ನಿರ್ಗತಿಕರ, ವೃದ್ಧರ, ಅಂಗವಿಕಲರ ಅಂಥವ್ರ ಸೇವೆ ಮಾಡ್ತಾ ಇದೀವಿ, ದೇವರ ಮಕ್ಕಳ ಸೇವೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿಕೊಡಿ. ನಮ್ಮದು ಪೇಮೆಂಟ್ ಆಶ್ರಮ ಅಲ್ಲ. ನೋಡಿ, ಇವರೆಲ್ಲ ರೋಡಲ್ಲಿರ್ತಕ್ಕಂಥ ಜನರನ್ನ ಕರೆತಂದು ದಯವಿಟ್ಟು ಈ ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇವತ್ತು ನಮ್ಮ ದೇವರ ಮಕ್ಕಳಿಗೆ ಹೊರಗಡೆ ಕುಂಡ್ರಿಸಿ ಕಬ್ಬು, ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ಪ್ರತಿಯೊಂದು ಬೇಯಿಸಿ ಇಷ್ಟೊತ್ತಕ ಆಯಿತು. ಒಲೆಯಲ್ಲಿ ಬೇಯಿಸೋದ್ರೊಳಗೆ ಇಷ್ಟೊತ್ತಕ ಆಯಿತು ಟೈಮು. ಸ್ನೇಹಿತರೆ, ಪ್ರತಿಯೊಬ್ಬರು ನೋಡ್ತಾ ಇದ್ರೆ ಅಣ್ಣ ತಮ್ಮಂದಿರು ನೋಡಿ, ಈ ಬಿಲ್ಡಿಂಗು ಕೂಡ ಖಾಲಿ ಮಾಡಬೇಕು. 5 ತಿಂಗಳು ಟೈಮ್ ಇದೆ. ದಯವಿಟ್ಟು ಯಾರಾದರೂ ಸ್ವಲ್ಪ ಜಾಗ ಕೊಡಿಸಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ನಿಮ್ಮ ಕೈ ಮುಗಿದು ಬೇಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಇನ್ನೊಬ್ಬರಿಗೆ ಶೇರ್ ಮಾಡಿಕೊಟ್ರೆ ಯಾರಾದರೂ ಒಬ್ಬರು ದಾನಿಗಳು ಬಂದು ನಮಗೆ ಸ್ವಲ್ಪ ಜಾಗ ಕೊಡಿಸ್ತಾರೆ ಯಾರಾದರೂ. ನೋಡಿ, ಕರ್ನಾಟಕ ಜನರು, ನಮ್ಮ ನೆಲಮಂಗಲ ತಾಲೂಕಿನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ದಯವಿಟ್ಟು ಬಂದು ಒಂದೊಮ್ಮೆ ಭೇಟಿ ಮಾಡಿ. ಚಿಕ್ಕದಾಗಿ ಒಂದು ಸಣ್ಣದಾಗಿ ಆಶ್ರಮನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಆಟೋ ಗಂಗಾಧರ್ ನೆಲಮಂಗಲ. ನಮ್ಮಲ್ಲಿ 31 ಜನ ಇದ್ದಾರೆ. ಕೆಲಸ ಮಾಡೋರೆಲ್ಲ ಸೇರಿದ್ರೆ 33 ಜನ ಸೇರ್ತೀವಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಮನೆ ಮನೆಗೂ ತಲುಪೋ ಥರ ಮಾಡಿ. ನೋಡೋರು ವಿಡಿಯೋನ ಶೇರ್ ಮಾಡಿಕೊಡಿ ದಯವಿಟ್ಟು ಪ್ಲೀಸ್. ಏನು ಕೇಳ್ತಾರೆ ಲಕ್ಷ್ಮಮ್ಮ? ಏನು ಕೇಳ್ತಾವನೆ?
ಕಬ್ಬು ಅಂತದೆ ಹೂ ಕೊಡಕ್ಕೆ ತಿಂದೆ.
ಒಂದಿತ್ತು ಇದು.
ಕೊಡ್ತು ಒಂದು ಪೀಸ್ ತಿಂದೆ.
ತಿಂದೆ, ತಿಂತ ಇದ್ದೆ. ಒಂದಿತ್ತು, ಒಂದು ಉಳ್ದಿತ್ತು.
ಯಾರ?
ಯಾರ ನನ್ನ ತುಳ್ದಿತ್ತು ನಂದು. ಒತ್ತಿತ್ತು ಒತ್ತಿ ಒತ್ತಿತ್ತು ಒತ್ತ
ನಂಗೆ ಕೊಡ್ಲಿಲ್ಲ.
ಕೊಟ್ಟೆ.
ಒಂದೇ ಒಂದೇ ಒಂದೇ.
ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿ. ಇಂಥವ್ರಿಗಾಗಿ ನಾನು ನಿಮ್ಮ ಕೈಲಾದ ಸಹಾಯ ಮಾಡಿ ಅಂತ ಕೇಳ್ತಾ ಇರೋದು. ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋಗಳನ್ನು ಶೇರ್ ಮಾಡಿಕೊಡಿ. ಹಾಯ್, ಏನು ಹೆಸರು?
ಯಶಸ್ ನಾಯಕ್.
ಏನು ನಿಮ್ಮ ಏನು ನಿಮ್ಮ ಡ್ಯಾಡಿ?
ಆಟೋ ಗಂಗಾಧರ್ ನೆಲಮಂಗಲ.
ನಿಮ್ಮ ತಾಯಿ ಹೆಸರು?
ಅಶ್ವಿನಿ.
ಇವನು ಯಾರು?
ನಮ್ಮ ತಮ್ಮ.
ಬರಪ್ಪ ಚಿನ್ನು ಬಂಗಾರ, ಏನು ಹೆಸರು? ಏನು ನಿಮ್ಮ ತಂದೆ ಹೆಸರು?
ಅಶ್ವಿನಿ.
ತಂದೆ ಹೆಸರು ಅಶ್ವಿನಿನಾ? ನಿಮ್ಮ ಅಪ್ಪನ ಹೆಸರು?
ಆಟೋ ದಂಡದ.
ನಿಮ್ಮ ತಾಯಿ ಹೆಸರು?
ಯಾತೆ.
ಹ್ಞೂ.
ಯಾತೆ.
ನಿಮ್ಮ ಅಮ್ಮನ ಹೆಸರು?
ಅತ್ತಿನಿ.
ಹೌದಾ? ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ವಿಶಾಲವಾಗಿರುತ್ತೆ ಸ್ನೇಹಿತರೆ, ಅದಕ್ಕೆ ಆಚೆ ಕಡೆ ಕರ್ಕೊಂಬಂದು ಈ ದಿನ ಊಟದ ವ್ಯವಸ್ಥೆ ಮಾಡಿಸಿದ್ದೀವಿ ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ.
ಯಾರ ದನ ಮಾಡ್ತಾರೆ? ಯಾವ ದನ?
Papa mummy, papa mummy.